ಮತ್ತೊಂದು ಪ್ರಶ್ನೆಯನ್ನು ನೋಡೋಣ ಮಕ್ಕಳೇ. ಚಿತ್ರದಲ್ಲಿ ವೃತ್ತದ ಚತುರ್ಥಾಂಕದಲ್ಲಿ ವರ್ಗವನ್ನು ಇರಿಸಿದೆ. O A is equal to ಇಪ್ಪತ್ತು ಸೆಂಟಿಮೀಟರ್ ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಒ ಪಿ ಬಿ ಕ್ಯೂ ಇದೊಂದು ವೃತ್ತ ಚತುರ್ಥಾಂಕ ಅಂತ ಕೊಟ್ಟಿದ್ದಾರೆ. ಈ ಚತುರ್ಥಾಂಕ ಭಾಗದಲ್ಲಿ ಒಂದು ವರ್ಗವನ್ನು ಇರಿಸಿದ್ದಾರೆ. ಓ ಎ ಬಿ ಸಿ ಇದೊಂದು ವರ್ಗವನ್ನು ಇರಿಸಿದ್ದಾರೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನೋಡಿ, ಓ ಎ ಬಿ ಸಿ ಅನ್ನೋದು ವರ್ಗ. ಇದರಲ್ಲಿ ಓ ಇಂದ ಬಿಗೆ ಏನಾದರೂ ನಾವು ಒಂದು ಕರ್ಣವನ್ನು ಎಳೆದರೆ ಓ ಪಿ ಮತ್ತು ಓ ಬಿ ಮತ್ತು ಓ ಕ್ಯೂ ಇವು ಮೂರು ಕೂಡ ತ್ರಿಜ್ಯಗಳಾಗತ್ತೆ ಮಕ್ಕಳೇ. ಹಾಗಾದರೆ ಓ ಬಿ ಅನ್ನೋದು ವರ್ಗದಲ್ಲಿ ಕರ್ಣ ಆಗತ್ತೆ, ವೃತ್ತದಲ್ಲಿ ತ್ರಿಜ್ಯ ಆಗತ್ತೆ. ಅರ್ಥ ಆಯ್ತಾ ಮಕ್ಕಳ? ಓ ಬಿ ಅನ್ನೋದು ವಿಕರ್ಣ ಆಗತ್ತೆ. ಚೌಕದಲ್ಲಿ ತಗೊಂಡಾಗ ಕರ್ಣ ಆಗತ್ತೆ. ಈಗ ವಿಕರ್ಣ ಅಂತ ಯಾಕೆ ತಗೊಂಡಿದ್ದೀನಿ ಅಂತಂದರೆ ಓ ಎ ಬಿ ಅನ್ನೋದು ಒಂದು ಲಂಬಕೋನ ತ್ರಿಭುಜ ಆಗತ್ತೆ. ಏಕೆಂದರೆ ವರ್ಗದಲ್ಲಿ ಇಲ್ಲಿ ನೈಂಟಿ ಡಿಗ್ರಿ ಇರುತ್ತೆ, ಕೋನ ಎ ತೊಂಬತ್ತು ಡಿಗ್ರಿ ಇರೋದ್ರಿಂದ ಓ ಎ ಬಿ ತ್ರಿಭುಜ ಲಂಬಕೋನ ತ್ರಿಭುಜ ಆಗಿರುತ್ತೆ. ಅದಕ್ಕೋಸ್ಕರ ಓ ಬಿಯನ್ನು ನಾನು ವಿಕರ್ಣ ಅಂತ ಹೇಳಿದೆ. ಈಗ ಓ ಬಿ ಅನ್ನೋದು ವಿಕರ್ಣ ಆಗಿರೋದ್ರಿಂದ, ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಪೈಥಾಗರಸ್ ಪ್ರಮೇಯದ ಪ್ರಕಾರ O B square is equal to O A square plus A B square ಅಂತ ಹೇಳ್ಬೋದು. O B square is equal to O A square ಅಂದರೆ ಎಷ್ಟು ಮಕ್ಕಳೇ? ಇಪ್ಪತ್ತು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ವ್ಯಾಲ್ಯೂನ ಹಾಕ್ತಾ ಇದ್ದೀನಿ. ಇಪ್ಪತ್ತು ಸ್ಕ್ವೇರ್ ಪ್ಲಸ್ ಎ ಬಿ ಅಂದ್ರೂ ಕೂಡ ಇಪ್ಪತ್ತು ಸ್ಕ್ವೇರೇ ಇರುತ್ತೆ. ಇಪ್ಪತ್ತು ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಸ್ಕ್ವೇರ್ ಅಂತಂದರೆ ಈಗ ಎಷ್ಟಾಗುತ್ತೆ ಅಂತ ನೋಡಿ. ಇಪ್ಪತ್ತು ಸ್ಕ್ವೇರ್ ಎರಡು ಹತ್ರನೂ ಇರೋದ್ರಿಂದ ನಾನು ಸಾಮಾನ್ಯವಾಗಿ ತಕ್ಕೊಂಡು ಇದರಲ್ಲಿ ಒಂದು ಉಳಿತು, ಪ್ಲಸ್ ಇದರಲ್ಲೂ ಕೂಡ ಒಂದು ಉಳಿತು, ಒನ್ ಪ್ಲಸ್ ಒನ್ ಟೂ ಆಯಿತು. ಇಪ್ಪತ್ತು ಸ್ಕ್ವೇರ್ ಹಾಗೆ ಬರ್ಕೊಂಡಿದ್ದೀನಿ. ಒ ಬಿ ಸ್ಕ್ವೇರ್ ಎಷ್ಟು ಬಂತು ಮಕ್ಕಳೇ? ಇಪ್ಪತ್ತು ಸ್ಕ್ವೇರ್ ಇಂಟು ಎರಡು. O B is equal to ಸ್ಕ್ವೇರ್ನ ಈ ಕಡೆ ಹಾಕಿದ್ದೀನಿ, ರೂಟ್ ಆಗುತ್ತೆ. ಇಪ್ಪತ್ತು ಸ್ಕ್ವೇರ್ ಎರಡಕ್ಕೆ ರೂಟ್ ಬಂದಿದೆ. Is equal to ರೂಟಿಂದ ಇಪ್ಪತ್ತು ಸ್ಕ್ವೇರ್ನ ತೆಗೆದ್ರೆ ಬರೀ ಇಪ್ಪತ್ತು ಬರುತ್ತೆ. ರೂಟ್ ಟು ಅಪ್ಲೈ ಆಗುತ್ತೆ. ಇಪ್ಪತ್ತು ರೂಟ್ ಎರಡು ಸೆಂಟಿಮೀಟರ್ ಇದು ತ್ರಿಜ್ಯ ಆಗಿರುತ್ತೆ ಮಕ್ಕಳೇ. ಈಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು ಅಂದರೆ ವೃತ್ತ ಚತುರ್ಥಾಂಕ ಭಾಗದ ವಿಸ್ತೀರ್ಣದಲ್ಲಿ ವರ್ಗವನ್ನು ವರ್ಗದ ವಿಸ್ತೀರ್ಣವನ್ನು ಕಳಿಬೇಕು. ಹಾಗಾದರೆ ಒ ಪಿ ಬಿ ಕ್ಯೂ ವೃತ್ತ ಚತುರ್ಥ ಭಾಗದ ವಿಸ್ತೀರ್ಣ minus O A B C ವರ್ಗದ ವಿಸ್ತೀರ್ಣ. ಚತುರ್ಥ ಭಾಗದ ವಿಸ್ತೀರ್ಣ ಏನು? One by four pi r square ಅಂತ ನಿಮಗೆ ಗೊತ್ತು. ಮೈನಸ್ ಓ ಎ ಅಂದರೆ ವರ್ಗದ ವಿಸ್ತೀರ್ಣ ಅಂತಂದರೆ ಓ ಎ ಸ್ಕ್ವೇರ್ ಅಂದರೆ ಬಾಹು ಸ್ಕ್ವೇರ್ ಅಂತ. ಓಕೆ.
One by four pi r square minus O A square ಆಯಿತು. ಸಬ್ಸ್ಟಿಟ್ಯೂಷನ್ ಮಾಡಿ ಮಕ್ಕಳೇ. ಒನ್ ಬೈ ಫೋರ್ ಹಾಗೆ ಬರ್ಕೊಂಡಿದ್ದೀನಿ, ಇಂಟು ಪೈ ವ್ಯಾಲ್ಯೂನ ಅವ್ರು ಕೊಟ್ಟಿಲ್ಲ, ಹಾಗಾಗಿ ಇಪ್ಪತ್ತೆರಡು ಬೈ ಏಳು ಅಂತ ತಗೊಳ್ಳಿ, ಇಂಟು ಆರ್ ಸ್ಕ್ವೇರ್, ಆರ್ ವ್ಯಾಲ್ಯೂನ ಇಲ್ಲೇ ಕಂಡು ಹಿಡ್ಕೊಂಡಿದ್ದೀವಿ, ಇಪ್ಪತ್ತು ರೂಟ್ ಎರಡು ಬಂದಿದೆ, ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಇಪ್ಪತ್ತು ರೂಟ್ ಎರಡು whole square minus O A ಅಂದರೆ ಇಪ್ಪತ್ತು ಸೆಂಟಿಮೀಟರ್, ಇಪ್ಪತ್ತು ಸ್ಕ್ವೇರ್, ಓ ಎ ಸ್ಕ್ವೇರ್ ಅಂದರೆ ಇಪ್ಪತ್ತು square. One by four into three point one four, ಇಪ್ಪತ್ತೆರಡು ಬೈ ಏಳು, ಇದನ್ನು ನಾವು ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ಬರ್ಕೊಳ್ತಾ ಇದ್ದೀನಿ, ಏಕೆಂದರೆ ಸೆವೆನ್ನಿಂದ ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ, ಅದಕ್ಕೋಸ್ಕರ ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ಇದರ ವ್ಯಾಲ್ಯೂನ ನೇರವಾಗಿ ಬರ್ಕೊಳ್ತಾ ಇದ್ದೀನಿ. ಇಂಟು ಇಪ್ಪತ್ತಕ್ಕೆ ಸ್ಕ್ವೇರ್ ಮಾಡಿದ್ರೆ ಫೋರ್ ಹಂಡ್ರೆಡ್ ಬರುತ್ತೆ, ರೂಟ್ ಟೂಗೆ ಸ್ಕ್ವೇರ್ ಅಪ್ಲೈ ಮಾಡಿದ್ರೆ ಬರೀ ಟೂ ಬರುತ್ತೆ, ಮೈನಸ್ ಟ್ವೆಂಟಿಗೆ ಸ್ಕ್ವೇರ್ ಅಪ್ಲೈ ಮಾಡಿದ್ರೆ ಫೋರ್ ಹಂಡ್ರೆಡ್ ಬರುತ್ತೆ. ಈಗ ನಾಲ್ಕರಿಂದ ನಾನ್ನೂರನ್ನ ಡಿವೈಡ್ ಮಾಡ್ತಾ ಇದೀವಿ ನೋಡಿ ಮಕ್ಕಳೇ, ನಾಲ್ಕರಿಂದ ಫೋರ್ ಹಂಡ್ರೆಡ್ ಡಿವೈಡ್ ಮಾಡಿದ್ದು ಹಂಡ್ರೆಡು, ಈ ತ್ರೀ ಪಾಯಿಂಟ್ ಒನ್ ಫೋರ್ನ ಹಾಗೆ ಬರ್ಕೊಂಡಿದ್ದೀವಿ, hundred into two two hundred minus ಈ ಫೋರ್ ಹಂಡ್ರೆಡ್ನ ಹಾಗೆ ಬರ್ಕೊಂಡಿದ್ದೀನಿ, ಸರಿನಾ? Three point one four into two hundred ಮಾಡಿದ್ರೆ ಸಿಕ್ಸ್ ಟ್ವೆಂಟಿ ಏಯ್ಟ್ ಬರುತ್ತೆ, ಮೈನಸ್ ಈ ಫೋರ್ ಹಂಡ್ರೆಡ್ ಹಾಗೆ ಇದೆ, ಸಿಕ್ಸ್ ಟ್ವೆಂಟಿ ಏಯ್ಟಲ್ಲಿ ಫೋರ್ ಹಂಡ್ರೆಡ್ ಕಳ್ಕೊಂಡ್ರೆ ಟೂ ಟ್ವೆಂಟಿ ಏಯ್ಟ್ ಸಿಗುತ್ತೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಇನ್ನೂರ ಇಪ್ಪತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ಸಿಗುತ್ತೆ.